ನಮಸ್ಕಾರ ಎಲ್ಲರಿಗೂ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗ್ರಹಣದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಏನು ಮಾಹಿತಿ ಅಂತ ಹೇಳಿದ್ರೆ, ತುಂಬ ಜನ ಅಂದ್ಕೊಂಡಿದ್ದಾರೆ ನಾಳೆ ಸೂರ್ಯಗ್ರಹಣ ಇದೆ, ಮಧ್ಯಾಹ್ನದವರೆಗೂ ನಾವು ಪೂಜೆಗಳನ್ನು ಮಾಡಲಿಕ್ಕೆ ಬರೋದಿಲ್ಲ, ಮಧ್ಯಾಹ್ನದ ಮೇಲೆ ಸ್ನಾನನ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಹೇಳಿ. ಖಂಡಿತವಾಗ್ಲೂ ನಾಳೆ ನಮಗೆ ಯಾವುದೇ ರೀತಿಯ ಸೂರ್ಯಗ್ರಹಣ ಇಲ್ಲ, ನಮಗೆ ಗೋಚರ ಆಗ್ತಾ ಇಲ್ಲ. ಗೋಚರ ಆಗದೇ ಇರುವಂತಹ ಕಾರಣ ನಾವು ಸೂರ್ಯಗ್ರಹಣವನ್ನು ಆಚರಣೆ ಮಾಡಬೇಕು ಅನ್ನುವಂಥದ್ದು ಖಂಡಿತವಾಗ್ಲೂ ಇಲ್ಲ. ನಾಳೆ ನೀವೇನು ಶ್ರಾದ್ದಾದಿಗಳನ್ನು ಮಾಡ್ಕೊಳ್ತಾ ಇರ್ತೀರಾ, ಪಿತೃತರ್ಪಣಗಳನ್ನು ಕೊಡ್ತಿರ್ತೀರಾ, ಖಂಡಿತ ನಾಳೆ ನೀವು ಆರಾಮವಾಗಿ ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ರಿ. ಯಾಕಂದರೆ ಈ ಒಂದು ಮಹಾಲಯ ಅಮಾವಾಸ್ಯೆಯಲ್ಲಿ ಸಾಕಷ್ಟು ಜನ ನಾಳೆ ಎಲ್ಲರೂ ಕೂಡ ಪಿತೃಕಾರ್ಯಗಳನ್ನು ಮಾಡ್ಕೊಳ್ಳೋದ್ರಿಂದ ಎಲ್ಲರಿಗೂ ತುಂಬ ಇದೊಂದು ಗೊಂದಲ ಆಗೋಗಿತ್ತು. ಸೂರ್ಯಗ್ರಹಣ ಬೇರೆ ಇದೆ, ಬೆಳಗ್ಗೆನೇ ಏನು ಮಾಡೋದು ಅಂತ ಹೇಳಿ. ಹಾಗಾಗಿ ನಮ್ಮ ಭಾರತ ದೇಶಕ್ಕೆ ಯಾವುದೇ ರೀತಿಯ ಗ್ರಹಣದ ಗೋಚರ ಆಗದೇ ಇರುವಂಥ ಕಾರಣ ಅದನ್ನು ನಾವು ಆಚರಣೆ ಮಾಡಲಿಕ್ಕೆ ಬರೋದಿಲ್ಲ. ಸಾಕಷ್ಟು ಚಾನೆಲ್ಗಳಲ್ಲಿ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಗ್ರಹಣ ಇದೆ ಮಧ್ಯಾಹ್ನದವರೆಗೂ ಹಾಗೆ ಹಿಂಗೆ ಅಂತ. ಮತ್ತು ನಮ್ಮ ಒಂದು ರಾಶಿ ಫಲಗಳ ಮೇಲೆ ಕೂಡ, ಅಂದರೆ ರಾಶಿಗಳ ಮೇಲೆ ಕೂಡ ಫಲಗಳನ್ನು ಹೇಳ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಯಾರು ಕೂಡ ನಂಬಕ್ಕೆ ಹೋಗಬೇಡಿ, ನೀವು ಆಚರಣೆ ಕೂಡ ಮಾಡೋಕ್ಕೆ ಹೋಗಬೇಡಿ, ಯಾವುದೇ ಶಾಂತಿ ಕೂಡ ಮಾಡಿಸುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನಮ್ಮ ಭಾರತ ದೇಶಕ್ಕೆ ಯಾವುದೇ ರೀತಿ ಗೋಚರ ಆಗದೇ ಇರುವಂಥ ಕಾರಣ ಇಲ್ಲಿ ಆಚರಣೆ ಮಾಡಬೇಕು ಅನ್ನುವಂಥದ್ದು ಏನೂ ಕೂಡ ನಮಗೆ ಇಲ್ಲ. ನಮ್ಮ ಭಾರತಕ್ಕೆ ಯಾವುದೇ ಗ್ರಹಣದ ತೊಂದರೆಗಳಾಗಲಿ ಗೋಚರಗಳಾಗಲಿ ಇಲ್ಲ. ಹಾಗಾಗಿ ನಾಳೆ ಆರಾಮವಾಗಿ ನೀವು ಬೆಳಗ್ಗೆನೇ ಎದ್ದು ನಿಮ್ಮ ಪಿತೃ ಕಾರ್ಯಗಳನ್ನು, ತರ್ಪಣಾದಿಗಳನ್ನು ಆರಾಮಾಗಿ ಕೆಲಸ ಮಾಡ್ಕೊಳ್ಳಿ. ಏನು ಸ್ನಾನ ಮಾಡ್ಕೋಬೇಕು, ಗ್ರಹಣ ಮುಗಿದ್ಮೇಲೆ ಮತ್ತೆ ಸ್ನಾನ ಮಾಡಬೇಕು, ಇದೆಲ್ಲ ಎಂಥದ್ದು ತಲೆನೋವನ್ನ ಇಟ್ಕೊಳ್ಳೋಕೆ ಹೋಗಬೇಡಿ, ಸರಿನಾ ಸ್ನೇಹಿತರೆ? ಸಾಕಷ್ಟು ಜನ ಈ ವಿಷಯವಾಗಿ ನನಗೆ ಕಾಲ್ ಮಾಡಿ ವಾಟ್ಸಪ್ ಮಾಡಿ ಕೇಳಿದ್ರಿಂದ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಕ್ಕ, ದಯವಿಟ್ಟು ನಮಗೆ ಕನ್ಫ್ಯೂಸ್ ಆಗಿಬಿಟ್ಟಿದೆ, ಹೆಂಗೆ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ, ತುಂಬ ಜನ ಹೇಳ್ತಾ ಇದ್ದಾರೆ ನಾಳೆ ಸೂರ್ಯಗ್ರಹಣ ಇದೆ ಅಂತ ಹೇಳಿ ಅಂತ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಈ ಡೌಟು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಯಾರೆಲ್ಲ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಗ್ರಹಣ ಇದೆ ಅಂತ ಹೇಳಿ ತಲೆ ಕೆಡಿಸ್ಕೊಂಡು ಕೂತಿದ್ದಾರೆ, ಅವ್ರಿಗೆ ಖಂಡಿತವಾಗ್ಲೂ ಶೇರ್ ಮಾಡಿ, ಅಥವಾ ನೀವೇ ಅವ್ರಿಗೆ ಈ ಮಾಹಿತಿಯನ್ನು ಹೇಳಿ, ಯಾವುದೇ ಗ್ರಹಣ ಇಲ್ಲ, ನೀವೇನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಸೊ ಹಾಗಾಗಿ ನಾಳೆ ಏನು ನಿಮ್ಮ ಪಿತೃಕಾರ್ಯಗಳನ್ನು, ಶ್ರಾದ್ದಾದಿಗಳನ್ನು ಮನೆಯಲ್ಲಿ ಮಾಡ್ಕೊಳ್ತೀರಿ, ಖಂಡಿತವಾಗ್ಲೂ ನೀವು ಆರಾಮವಾಗಿ ಆ ಕೆಲಸಗಳನ್ನು ಮಾಡ್ಕೊಳ್ಬಹುದು. ಇನ್ನು ಇದಾದಮೇಲೆ ನವರಾತ್ರಿ ಪ್ರಾರಂಭ ಆಗುತ್ತೆ. ಪ್ರತಿದಿನದ ಪೂಜೆಗಳನ್ನು ನಾನು ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳೇನೇ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮತ್ತು ಬೇರೆ ಏನೇ ವಿಷಯ ಇದ್ದರೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದ್ರಿಂದ ನಿಮಗೆ ನಾನಲ್ಲಿ ಉತ್ತರನ ಕೊಡ್ತೀನಿ. ಸೊ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಾಳೆ ಯಾವುದೇ ರೀತಿ ವರಿ ಮಾಡಿಕೊಳ್ಳದೆ ನೀವು ಪೂಜೆಗಳನ್ನು ಮಾಡಿಕೊಳ್ಳ್ರಿ ಸ್ನೇಹಿತರೆ. ಯಾಕಂದರೆ ಇವತ್ತು ಸರ್ವಪಿತೃ ಅಮಾವಾಸ್ಯೆ ಏನಿದೆ, ಈ ದಿನ ತುಂಬ ವಿಶೇಷವಾದಂಥ ಅನುಗ್ರಹಗಳನ್ನು ನಿಮ್ಮ ಪಿತೃದೋಷಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ನೀವು ಪೂಜಾದಿಗಳನ್ನು ಮಾಡಿಕೊಂಡು ನಿಮ್ಮ ಪಿತೃದೋಷಗಳು ಕೂಡ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಮರೀದೆ ನಾಳೆ ಯಾರೆಲ್ಲ ನಿಮ್ಮ ಹಿರಿಯರಿಗೆ ಪೂಜೆ ಮಾಡ್ತಿದ್ದೀರಾ ಅವ್ರಿಗೆ ಧಾರಾಳವಾಗಿ ಆರಾಮವಾಗಿ ಪೂಜೆಗಳನ್ನು ಮಾಡಿಕೊಳ್ಳ್ರಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.